ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾಳೆಯಿಂದ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರು ನಾಳೆನೇ ದೀಪ ಹಾಕ್ತಾರೆ, 9 ದಿವಸ ಇರೋರು. ಇನ್ನೂ ಕೆಲವರು 5 ದಿವಸದಿದ್ದವರು 5 ದಿವಸ 5ನೇ ದಿನಕ್ಕೆ ಅಂತ ಹಾಕ್ತಾರೆ. ಸೊ ಯಾರ್ದು ಮನೆ ಪದ್ಧತಿ ಆಗಿರುತ್ತೋ ಹಾಗೆ ಮಾಡ್ತಾರೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಬನ್ನಿ ಗಿಡದ ಪೂಜೆ ಮಾಡೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಬನ್ನಿ ಗಿಡದ ಪೂಜೆ ಮಾಡಬೇಕಾದ್ರೆ ತುಂಬ ಜನ ತಪ್ಪು ಮಾಡ್ತಾರೆ. ಬೇಗನೆ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಗಿಡದ ಪೂಜೆನ ಮಾಡಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಲ್ಲವೂ ಮಾಡ್ತಾರೆ, ಆದರೂ ಅವ್ರು ಅಂದ್ಕೊಂಡು ಕೆಲಸನ ಆಗೋದಿಲ್ಲ. ಸೊ ಅದನ್ನು ಆಗಬೇಕು ಅಂದರೆ ಏನು ತಪ್ಪು ಮಾಡ್ತಿರ್ತಾರೆ ಜನ ಅಂದರೆ ನಾನು ನಿಮಗೆ ಹೇಳ್ತೀನಿ. ಏನು ತಪ್ಪು ಮಾಡ್ತಿರ್ತಾರೆ ಅಂದರೆ, ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲಿ ದೇವ್ರ ಪೂಜೆನ ಮುಗಿಸ್ಕೊಂಡು ನಾವು ನಾಳೆ ದಿನ ಶಶಿ ಹಾಕ್ತೀವಿ. ಅಂದರೆ ಅಂಬಾಭವಾನಿ ಮೇಲೆ ಶಶಿನ ಹಾಕ್ತೀವಿ, ಘಟ್ಟ ಸ್ಥಾಪನೆ ಅಂತಾರೆ ಅದಕ್ಕೆ. ದೀಪ ಉರಿಯೋದು ಮತ್ತು ಶಶಿ ಹಾಕೋದು, ಅಂದರೆ ಇದು ಎರಡು ಭವಾನಿ ಮೇಲೆ ಇವೆರಡನ್ನು ಮಾಡಬೇಕಾಗುತ್ತೆ. ಅವ್ರ ಮನೆ ಪದ್ಧತಿ ಪ್ರಕಾರ ಮಾಡಬೇಕಾಗುತ್ತೆ. ಸೊ ಇದೇ ಪ್ರಕಾರ ಮಾಡ್ತಾರೆ ತುಂಬ ಜನ. ಮತ್ತು ಇನ್ನೊಂದು, ಅತಿಯಾದ ಮಡಿಯನ್ನು ಮಾಡಬಾರ್ದು. ಈ ದಸರಿ ಟೈಮ್ನಾಗ ಭಾಳ ಜನರದ್ದು ತಲೆಯಾಗ ಏನಿರ್ತದೆ ಅಂದ್ರೆ, ಮಡಿ ಮಾಡಬೇಕು, ಯಾರಿಗೂ ಮುಟ್ಸ್ಕೋಬಾರ್ದು, ಈ ಥರದ್ದೆಲ್ಲ ಇರ್ತದೆ. ಸೊ ಇನ್ನೊಂದು, ಅತಿಯಾಗಿ ಮಡಿ ಮಾಡೋದ್ರಿಂದ ಅವ್ರ ಮನೆಗೆ ಗಂಡು ದಿಕ್ಕಿರೋದಿಲ್ಲ, ಆ ಥರ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ಅತಿಯಾದ ಮಡಿನ ಮಾಡೋಕ್ಕೆ ಹೋಗಬೇಡಿ. ಸೊ ಮಡಿ ಅಂದರೆ ಏನು ಮಾಡಬೇಕು, ಒಗೆದ ಬಟ್ಟೆನ ಹಾಕೋಬೇಕು. ಸೊ ನಾವು ಏನು ಆರತಿ ಅಂತ ಮಾಡ್ತೀವಲ್ಲ ಅಂಬಾಭವಾನಿದು, ಆ ಟೈಮ್ನಲ್ಲಿ ನಾವು ಒಂದು ಗಂಜಿ ಸೀರೆ ಅಂತ ಇರುತ್ತಲ್ಲ, ಅಂದರೆ ನೀರಲ್ಲಿ ಹಾಕದೇ ಇರೋ ಸಾರಿ ಮತ್ತು ಪೆಟಿಕೋಟು, ಬ್ಲೌಸು ಈ ಥರನ ಸಪ್ರೇಟಾಗಿ ತೆಗೆದಿಟ್ಬಿಟ್ಟು ಆರತಿ ಬೆಳಿಗ್ಗೆ ಮತ್ತು ಈವ್ನಿಂಗ್ 2 ಟೈಮ್ ಆರತಿ ಇರುತ್ತೆ. ಅದು ಮಾಡಬೇಕಾದಾಗ ಆ ಸಾರಿನ ಹಾಕ್ಕೊಂಡು ಮತ್ತೆ ಒಂದು ಕಡೆ ಸಪ್ರೇಟಾಗಿ ಇಟ್ಕೊಂಡ್ರೆ ಸಾಕು, ನಡೆಯುತ್ತೆ. ಇಷ್ಟು ಮಾಡ್ಕೊಂಬಿಡಬೇಕು.
ಇನ್ನೊಂದು, ಇವಾಗ ಎಲ್ಲರೂ ದೀಪ ಹಾಕ್ತಾರೆ, ಭವಾನಿ ಎಲ್ಲರ ಮನೆಯಲ್ಲೂ ಇದೇ ಇರ್ತಾಳೆ. ಸೊ ಹೀಗಾಗಿ ಆಮೇಲೆ ಇಲ್ಲದೇ ಇರೋರು ಪೂಜಾ ಪುನಸ್ಕಾರ ಎಲ್ಲರೂ ಮಾಡ್ತಾರೆ ಈಗ. ಹೀಗಿರುವಾಗ ನಾವು ಏನು ಮಾಡ್ತಾರೆ, ತುಂಬ ಜನ ಮುಟ್ಸ್ಕೊಳ್ಳೋದಿಲ್ಲ. ಅಯ್ಯೋ ನಮ್ಮದೆಲ್ಲ ದೀಪ ಇದೆ ಮಡಿ ಹಾಗಂದ್ಬಿಟ್ಟು ಆಮೇಲೆ ಮಾರ್ಕೆಟ್ ಹೋಗಿ ಬಂದರೆ ಬಂದು ಸ್ನಾನ ಮಾಡೋದು ಈ ಥರ ಎಲ್ಲ ಮಾಡ್ತಾರೆ. ಬಟ್ ಇನ್ನೊಂದು, ಮನಸ್ಸಿನಲ್ಲಿ ಕೊಳೆ ಇರಬಾರ್ದು. ಮೇಲ್ಗಡೆ ಮಡಿ ಮಾಡೋದು ಏನೂ ಇಲ್ಲ. ಸೊ ಸ್ವಚ್ಛ ಮಾಡೋದು ಯಾಕೆ ಈ ಥರ ಎಲ್ಲ ಯಾಕೆ ಮಾಡ್ತಾರಂದರೆ, ಮನೆ ಸ್ವಚ್ಛವಾಗಿರಬೇಕು, ವರ್ಷಕ್ಕೆ ಒಂದು ಸಲನಾದರೂ ಮನೇನ ಸ್ವಚ್ಛ ಮಾಡಬೇಕು, ಹಾಸಿಗೆ ಎಲ್ಲ ಒಗಿಬೇಕು ಅಂತ. ಹಿಂದಕ್ಕೆಲ್ಲ ಒಗಿತಾ ಇರಲಿಲ್ಲ ಹಾಸಿಗೆ. ಇವಾಗೆಲ್ಲ ನಾವು 15 ಡೇಸ್ಗೊಮ್ಮೆ ನಾವು ವಾಶ್ ಮಾಡ್ತೀವಲ್ಲ, ಆ ಥರ ಎಲ್ಲ ಇರಲಿಲ್ಲ. ವರ್ಷನಲ್ಲಿ 2 ಸಲ ಮಾಡ್ತಿದ್ರು, ದಸರಿ ಮತ್ತು ಶ್ರಾವಣ ಅಂತ ಮಾಡ್ತಿದ್ರು. ಸೊ ಅದಕ್ಕೋಸ್ಕರ ಕ್ಲೀನಿಂಗ್ ಅಂತ ಮಾಡ್ಕೋತಿದ್ರು. ಮನೆ ಕ್ಲೀನಾಗಿರಬೇಕು, ಸ್ವಚ್ಛವಾಗಿರಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಿದ್ರು. ಇದು ಮಡಿ ಅದು ಇದು ಅಂತ ಏನೂ ಇರೋದಿಲ್ಲ, ಅಂಥದ್ದೇನು ಮಾಡೋಕ್ಕೆ ಹೋಗಬೇಡಿ.
ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಮನೆ ಸ್ವಚ್ಛ ಮಾಡಿಬಿಟ್ಟು ಆಮೇಲೆ ನಾವು ದೇವ್ರ ಪೂಜೆ ಏನು ಮಾಡ್ತೀವಿ ಯಥಾ ಪ್ರಕಾರ ಪೂಜೆನ ಮಾಡ್ಕೊಂಡ್ಬಿಟ್ಟು, ಅಂದರೆ ಎಲ್ಲ ನಮ್ಮದು ಏನು ಪೂಜೆ ಗೀಜೆ ಮುಗಿಸ್ಕೊಂಡು ಬನ್ನಿ ಗಿಡ ನಮ್ಮ ಮನೆ ಹತ್ತಿರ ಎಲ್ಲಿರುತ್ತೋ ಅಲ್ಲಿ ಬನ್ನಿ ಗಿಡ ಎಲ್ಲಿರುತ್ತೋ ಅಲ್ಲಿ ಹೋಗಿಬಿಟ್ಟು ಇದು ಬ್ರಾಹ್ಮಿ ಮುಹೂರ್ತದಲ್ಲೇ ನಕ್ಷತ್ರಗಳು ಇರುವಾಗ ಮಾಡಬೇಕಾಗುತ್ತೆ. ಅಂದರೆ ನಮಗೆ ಸೂರ್ಯನ ಬೆಳಕು ಬಂದಿರಬಾರ್ದು, ನಕ್ಷತ್ರದ ಬೆಳಕು ಇರಬೇಕಾದಾಗ ನಾವು ಈ ಪೂಜೆನ ಮಾಡಬೇಕಾಗುತ್ತೆ. ಬೇಗ ಎದ್ಕೊಂಡು ಮಾಡಬೇಕು, ನಸ್ಕಿನಲ್ಲಿ ಎದ್ದು ಈ ಪೂಜೆನ ಮಾಡಬೇಕಾಗುತ್ತೆ. ಅಲ್ಲಿ ಏನು ಮಾಡಬೇಕು ಅಂದರೆ, ತುಂಬ ಜನ ಲಿಂಬೆಹಣ್ಣಿನ ದೀಪ ಹಚ್ತಾರೆ. ಲಿಂಬೆಹಣ್ಣಿನ ದೀಪ ನಡೆಯೋದಿಲ್ಲ, ಬನ್ನಿ ಗಿಡಕ್ಕೆ ಲಿಂಬೆಹಣ್ಣಿನ ದೀಪ ನಡೆಯೋದಿಲ್ಲ. ಅದ್ರ ಬದಲಿಗೆ ನೀವು ನಾರ್ಮಲಾಗಿ ನಮ್ಮ ಮನೇಲಿ ಏನು ಬೆಳಗ್ತೀವಲ್ಲ, ಆರತಿ ಬೆಳಗ್ತೀವಲ್ಲ, ಆ ಥರದ್ದು ಹಿತ್ತಾಳೆ ದೀಪನ ಒಯ್ದು ಬೆಳಗ್ಬಿಟ್ಟು ಆ ದೀಪನ ಅಲ್ಲೇ ಇಟ್ಟು ಬರ್ಬೋದು, ಇಲ್ಲಾಂದ್ರೆ ಮನೆಗೆ ಕೂಡ ತೊಗೊಂಡು ಬರ್ಬೋದು. ಆರತಿ ಮಾಡಬೇಕಷ್ಟೇ, ಮತ್ತೇನು ಮಾಡೋದಿಲ್ಲ. ಲಿಂಬೆಹಣ್ಣಿನ ದೀಪ ಹಚ್ಚಕ್ಕೆ ಹೋಗಬೇಡಿ, ಹಚ್ಚಿದ್ರೂ ನೀವು ಮಾಡಿರೋ ಪೂಜಾ ಫಲನ ಸಂಪೂರ್ಣವಾಗಿ ಸಿಗೋದೇ ಇಲ್ಲ. ಅದು ಆ ತಪ್ಪನ್ನು ಯಾವತ್ತೂ ಮಾಡಬೇಡಿ. ಲಿಂಬೆಹಣ್ಣು ನಡೆಯೋದೇ ಇಲ್ಲ, ಆ ಲಕ್ಷ್ಮಿಗೆ ಅಲ್ಲಿ ನಡೆಯೋದಿಲ್ಲ. ಅದಕ್ಕೋಸ್ಕರ ಆರತಿ ಮನೇಲೇನು ಹಿತ್ತಾಳೆ ಆರತಿ ಆಗಲಿ ಬೆಳ್ಳಿದಾಗಲಿ ಯಾವುದಿರುತ್ತೋ ಅದನ್ನು ಒಯ್ದುಬಿಟ್ಟು ಬನ್ನಿ ಗಿಡಕ್ಕೆ ಅರಿಶಿನ ಕುಂಕುಮ, ಆಮೇಲೆ ಗೆಜ್ಜೆ ವಸ್ತ್ರ, ಹೂವು, ಹಾರು ಏನೇನು ಹಾಕೋದಿರುತ್ತೋ ಅದನ್ನೆಲ್ಲ ಮಾಡಿಬಿಟ್ಟು ಸ್ವಲ್ಪ ಸಕ್ಕರೆ ನೈವೇದ್ಯನ ಈ ಥರ ಎಲ್ಲ ಮಾಡಿಬಿಟ್ಟು ಆರತಿ ಮಾಡಿಬಿಟ್ರೆ ಸಾಕು. ಆಮೇಲೆ ಪೂಜೆಗೆ ಹೋಗಬೇಕಾದಾಗ ತುಂಬ ಜನ ಮಾತಾಡೋದಿಲ್ಲ, ಹಾಗೇನು ಹೋಗ್ತಾರೆ. ನೀವೇನು ಅನ್ಕೋತೀರೋ ಆ ಪ್ರಕಾರ ಮಾಡಬೇಕಾಗುತ್ತೆ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನಿಲ್ಲ. ನಸ್ಕಿನಾಗ ಎದ್ದು ಶ್ರದ್ಧಾ ಭಕ್ತಿಯಿಂದ ಮಾಡಿ ಅಷ್ಟೇ. ಆಮೇಲೆ ಲಿಂಬೆಹಣ್ಣು ತಪ್ಪಿಯು ಹಚ್ಚಕ್ಕೆ ಹೋಗಬಾರ್ದು, ಹಚ್ಚೋದ್ರಿಂದ ಉಲ್ಟಾ ಅವರಿಗೆ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಲಿಂಬೆಹಣ್ಣಿನ ದೀಪನ ಹಚ್ಚಬೇಡಿ. ಇದಿಷ್ಟು ಮಾಡಿಬಿಟ್ಟು ಅಲ್ಲೇನು ಮುತ್ತೈದೆಯರು ಬಂದಿರ್ತಾರೆ ಅವರಿಗೆಲ್ಲ ಅರಿಶಿನ ಕುಂಕುಮ ಕೊಡಬೇಕು. ಮತ್ತು ಕೊನೆಯ ದಿವಸ ಲಕ್ಷ್ಮಿಗೆ ಅಲ್ಲಿ ಬನ್ನಿ ಗಿಡಕ್ಕೆ ಉಡಿ ತುಂಬಬೇಕು. ಅಂದರೆ ಒಂದು ಸೀರೆ ಅದು ಒಯ್ದುಬಿಟ್ಟು ಕಾಮನ್ನಾಗಿ ಗೋಧಿ ಉಡಕ್ಕಿ ಇದೇನು ಹಾಕ್ತೀವಿ ಆ ಥರ ಉಡಿ ತುಂಬಬೇಕು. ಉಡಿ ತುಂಬಿ ಅಲ್ಲಿ ಬಂದಿರೋ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಅವರಿಗೂ ಉಡಿ ತುಂಬಬೇಕಾಗುತ್ತೆ. ಇನ್ನು ಹಿಂದಿನವರೆಲ್ಲ ಅಂದರೆ ಅಜ್ಜಿ ಅಮ್ಮ ಇವರೆಲ್ಲ ಏನು ಮಾಡ್ತಿದ್ರು, ಹೊಲಕ್ಕೆ ಹೋಗಿ ಮಾಡ್ತಿದ್ರು. ಬನ್ನಿ ಗಿಡ ಎಲ್ಲ ಹೆಚ್ಚಾಗಿ ಹೊಲದಲ್ಲೇ ಇರ್ತಿತ್ತು. ಲಕ್ಷ್ಮಿ ಅಂದ್ಬಿಟ್ಟು ಹೊಲದಾಗ ಹೊಲದ ಲಕ್ಷ್ಮಿ ಅಂತೇಳೇ ಕರಿತಿದ್ರು ಅವಾಗೆಲ್ಲ. ಆ ಹೊಲಕ್ಕೆ ಹೋಗಬೇಕಾಗ್ತಿತ್ತು, ಮನೆಯಲ್ಲಿ ಇರ್ತಿರಲಿಲ್ಲ. ಊರಲ್ಲಿ ಜಾಸ್ತಿ ಬನ್ನಿ ಗಿಡ ಇರ್ತಾ ಇರಲಿಲ್ಲ ಅವಾಗ. ಆಮೇಲೆ ಗುಡಿಯದಿದ್ದಲ್ಲಿ ಕೂಡ ಜಾಸ್ತಿ ಇರ್ತಾ ಇರಲಿಲ್ಲ. ಇವಾಗೆಲ್ಲ ಗುಡಿಯದಿದ್ದಲ್ಲಿ ಒಂದೊಂದು ಗಿಡ ಹಚ್ತಿದ್ದಾರೆ. ಇರ್ಲಾರ್ದಕ್ಕೆ ಏನು ಮಾಡ್ತಿದ್ರು, ಹೊಲಕ್ಕೆ ಹೋಗಿ ಯಾರ ಜೊತೆಗೂ ಮಾತಾಡ್ಲಾರ್ದಂಗೆ ಹೊಲಕ್ಕೆ ಹೋಗಿ ಪೂಜೆನ ಮಾಡ್ಕೊಂಬರ್ತಿದ್ರು. ಅವರು ಕೂಡ ಅಷ್ಟೇ ಲಿಂಬೆಹಣ್ಣಿನ ದೀಪನ ಬೆಳಗ್ತಾ ಇರಲಿಲ್ಲ. ಇತ್ತೀಚೆಗೆ ಭಾಳ ಜನ ಏನು ಮಾಡ್ತಿದ್ದಾರೆ ಅಂದರೆ, ನಾನು ಹೋದ ವರ್ಷ ನೋಡಿದೆ, ನಾನು ಕೂಡ ಮಾಡಿದ್ದೀನಿ ಹೋದ ವರ್ಷ, ಲಿಂಬೆಹಣ್ಣಿನ ದೀಪನ ಹಚ್ತಿದ್ರು, ಎಲ್ಲರೂ ಲಿಂಬೆಹಣ್ಣಿನ ದೀಪನ ಹಚ್ತಿದ್ರು.
ಅಲ್ಲೇ ಲಿಂಬೆಹಣ್ಣು ತೊಗೊಂಡು ಬಂದು, ನೈಫ್ ತೊಗೊಂಡು ಬಂದು, ಲಕ್ಷ್ಮಿ ಎದುರೇ ಕುಂತು ಕಟ್ ಮಾಡಿ ದೀಪ ಎಲ್ಲ ಬತ್ತಿನ ಹೊಸದು ಅಲ್ಲೇ ಹಾಕಿಬಿಟ್ಟು ಈ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗೆ ಮಾಡೋದ್ರಿಂದ ಹಿಂದೆ ಇದ್ದವರಿಗೂ ಪೂಜೆ ಮಾಡೋಕ್ಕೂ ಲೇಟಾಗುತ್ತೆ. ಹಾಗೆ ಮಾಡೋದು ತಪ್ಪಾಗುತ್ತೆ. ಇನ್ನು ಎರಡು ಎರಡು ರೀತಿಯಿಂದ, ಒಂದು ಈ ಬೇರೆಯವ್ರಿಗೆ ಮಾಡೋಕ್ಕೂ ಸಮಯ ಇರೋದಿಲ್ಲ, ಟೈಮ್ ಕೊಡ್ಲಾರ್ದಂಗೆ ಆಗ್ತದೆ. ಇನ್ನೊಂದು ಆ ಥರ ಮಾಡೋದು ತಪ್ಪು. ಮನೆಯಿಂದನೇ ಆರತಿ ಒಯ್ದುಬಿಟ್ಟು ಮ್ಯಾಚ್ ಬಾಕ್ಸ್ ಕಡ್ಡಿ ಡಬ್ಬಿನ ಒಯ್ದು ಅಲ್ಲೇ ದೀಪ ಹಚ್ಕೊಂಡು ಬೆಳಗಿ ಅದೇ ಆರತಿನ ಮನೆಗೆ ತಂದು ದೇವಿಗೇನು ನಾವು ಭವಾನಿಗೆ ಇರ್ತಾಳಲ್ಲ ಅಲ್ಲಿ ಬೆಳಗಿ ಮತ್ತೆ ಇಟ್ಟರೆ ಆಯಿತು. ಇಷ್ಟು ಮಾಡಿಕೊಂಡ್ರೆ ಸಾಕು. ಇನ್ನು ಬೇರೆ ಬೇರೆ ಏನೇನೋ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ, ಹಾಗೇನು ಮಾಡೋಕ್ಕೆ ಹೋಗಬಾರ್ದು. ಆಮೇಲೆ ಪೂಜೆ ಆದಮೇಲೆ ಏನು ಮಾಡ್ತಾರೆ, ತುಂಬ ಜನ ಅಲ್ಲಿ ಬನ್ನಿ ಎಲ್ಲ ಮುರ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ಬನ್ನಿ ಮುರಿಯೋದಂದರೆ 10ನೇ ಪೂಜೆ ಅಥವಾ 11ನೇ ಪೂಜೆ, ಎಷ್ಟು ಪೂಜೆ ಬಂದಿರ್ತೋ ಅವತ್ತಿನ ದಿನವೇ ಮುರಿಬೇಕಾಗುತ್ತೆ. ಮನ್ಸಿಗೆ ಬಂದಾಗೆಲ್ಲ ಬನ್ನಿ ಮುರ್ಕೊಂಡು ಬರೋದು ಇರೋದಿಲ್ಲ. ಅದು ಪದ್ಧತಿ ಪ್ರಕಾರ ಅವತ್ತಿನ ದಿನವೇ ಮುರಿಬೇಕು ಅಂತಿರುತ್ತೆ, ಅವತ್ತಿನ ದಿನನೇ ಮುರಿಬೇಕು. ಆಮೇಲೆ ಇನ್ನೊಂದು, ಬನ್ನಿ ಮುರಿದು ಗಂಡು ಮಕ್ಕಳು ಬನ್ನಿ ಮುರಿದು ಸಾಯಂಕಾಲ ಮನೆಗೆ ಬರ್ತಾರಲ್ಲ, ಬಂದ ಮೇಲೆ ಏನು ಮಾಡಬೇಕಂದ್ರೆ ಆರತಿನ ಮಾಡಿ ಅವರನ್ನು ಒಳಗಡೆ ಕರ್ಕೋಬೇಕು. ಸಂಪ್ರದಾಯ ಪ್ರಕಾರ ಗಂಡು ಮಕ್ಕಳು ಹೊಸ ಬಟ್ಟೆನೇ ಹಾಕ್ಕೊಂಡು ಬನ್ನಿ ಮುರಿಯೋಕೆ ಹೋಗಬೇಕಾಗುತ್ತೆ. ಸೊ ಅವ್ರು ಬಂದ ಮೇಲೆ ನಾವು ಆರತಿ ಮಾಡಿ ಅವರನ್ನು ಒಳಗಡೆ ಕರ್ಕೊಳ್ಳೋದು, ಇದು ಸಂಪ್ರದಾಯ, ಹಿಂದಿನಿಂದ ಬಂದ ಪದ್ಧತಿ ಆಗಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.